Hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಡನ್ ಪ್ಲಾನ್ ಆಗಿದ್ ಮಾದೇಶ್ವರಂ ಬೆಟ್ಟಕ್ಕೆ ಹೋಗ್ಬೇಕು ಅಂತ. ಎಲ್ರು ಮಾದೇಶ್ವರಂ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಇವ್ರ ನಮ್ಮ ಮಮ್ಮಿ, ಹಾಗೇನೆ ಯಾರ್ಯಾರು ಹೋಗ್ತಾ ಇದೀವಿ ಅಂತ ತೋರಿಸ್ತೀನಿ. ಇಲ್ಲಿ ನಮ್ಮ ಅಣ್ಣ, ಹಾಗೆ ಮರಿಯಮ್ಮ, ಮೂಷ್ಟು ಜನನು ಹೋಗ್ತಾ ಇದೀವಿ.
ಏನು ನೀರು ಕುಡಿಬೇಕು, ನೀರು ಕುಡಿ, ನೀರು ಕುಡಿ. ಅದಕ್ಕಿಂತ ಕಾಟ್ರಿ ಬೀಜ.
ಇಪ್ಪತ್ತು ಸತಿ ಎಣಿಸ್ತಾನೇನೋ, ಜಾಸ್ತಿ ಕೊಟ್ಬಿಟ್ಟವ್ ನಂಗೆ.
ಲೆಕ್ಕ ಇರ್ಬೇಕು ಮತ್ತೆ.
ನಾವ್ ಎಂಥ ಕೆಲಸ ಮಾಡ್ಕೊಂಡಿದೀವಿ ಅಂದರೆ, ಮಾದೇಶ್ವರಂ ಬೆಟ್ಟದಲ್ಲಿ ಒಂದು ಫೋಟೋ ಶೂಟ್, ಅಂದರೆ ಪಾಪುದು ಮಾದೇಶ್ವರನ್ ಡ್ರೆಸ್ ಹಾಕ್ಬಿಟ್ಟು ಫೋಟೋ ಹೊಡ್ಸ್ಕೊಬೇಕಿತ್ತು. ಅದನ್ನು ಹುಲಿ ತಗೊಂಬೇಕು ಅಂದ್ಕೊಂಡ್ವಿ, ಹುಲಿ ತರೋಕ್ಕೆ ಆಗಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಮಳವಳ್ಳಿಗೆ ಬಂದು ಜ್ಞಾಪಿಸ್ಕೊತಿದ್ದೀನಿ, ಹುಲಿನೇ ತಂದಿಲ್ವಲ್ಲ ಅಂತ. ಅಯ್ಯೋ ಶಿಟ್. ಅಲ್ಲಿ ಯಾವ್ದಾರ ಸಿಕ್ಕಿದ್ರೆ ಅದು ಹಾಕ್ಬಿಟ್ಟು ಫೋಟೋ ಶೂಟ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ವಿಡಿಯೋದಲ್ಲಿ ಸಿಗುವ. ಈ ಬಿಸಿಲಿಗೆ ಎಷ್ಟು ಬಿಸಿಲು ಅಂದರೆ ನಾಲ್ಕು ಗಂಟೆ ನಾಲ್ಕೂವರೆ ಅನ್ಸುತ್ತೆ. ಇವಾಗ್ಲೂ ಇಷ್ಟು ಬಿಸಿಲು ಹೊಡಿತೈತೆ. ಅದಕ್ಕೇನೆ ಸ್ವಲ್ಪ ಕಬ್ನಲ್ಲಿ ಕುಡಿಯೋಣ ಅಂತ ನಿಲ್ಸಿದೀವಿ. ನಮ್ಮ ಲಡ್ಡು ಅವ್ರ ಅಜ್ಜಿ ಹತ್ರ ಆರಾಮಾಗಿ ಕೂತಾನೆ. ಇವು ಈ ಬ್ರಿಡ್ಜ್ ಅಂತೂ ಎಲ್ಲಿವರೆಗೂ ಟ್ರಾಫಿಕ್ ಐತೆ ಯಪ್ಪ. ಇದು ಯಾವ ಬ್ರಿಡ್ಜ್ ಪ್ರಮ?
ಸತ್ಯಮಂಗಲ.
ಸತ್ಯಮಂಗಲ ಬ್ರಿಡ್ಜ್ ಇದು. ವಾ, ಇದು ಒನ್ ವೇ, ಬಟ್ ಎಷ್ಟು ಟ್ರಾಫಿಕ್ ಇದಪ್ಪ.
ಏಳು ವರ್ಷ ಆಯ್ತು. ಏಳು ವರ್ಷ ಬಂದು ಶುರು ಮಾಡಿ ಏಳು ವರ್ಷ ಆಯ್ತು. ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ ನಮ್ಮ ಕೊಳ್ಳೇಗಾಲದ ಜನ?
ಫೈನಲಿ ಕೊಳ್ಳೇಗಾಲಕ್ಕೆ ಬಂದ್ವಿ. ಅವನೇನೋ ಮಾಕ್ಟೈಲ್ ಕುಡಿಬೇಕಂತೆ. ಅದ್ಯಾವುದೋ ವೀಡಿಯೋಸಲ್ಲಿ ಬರುತ್ತಲ್ಲ ಮಾಕ್ಟೈಲ್ಗಳು ತರ್ಟಿ ತರ್ಟಿ ರುಪೀಸ್ಗೆ ಫೇಮಸ್ ಆಗಿತ್ತಲ್ಲ ಕೊಳ್ಳೇಗಾಲದಲ್ಲಿ, ಅದನ್ನ ಕುಡಿಬೇಕು ಅಂತಿದ್ದಾನೆ. ನಾವೀಗ ಅದನ್ನ ಟ್ರೈ ಮಾಡೋಕ್ಕೆ ಅಂತ ಹೋಯ್ತಾ ಇದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ.
ತಿಳ್ಕೊಳ್ತೀವಿ.
ಏನು ತಿಳ್ಕೊಬೇಕು ನೀನು?
ತಿಳ್ಕೋಬೇಕು.
ಜ್ಯೂಸ್ ವಾರ್ಡ್ ಅಂತೆ, ಅರ್ಜ್ಕುಲ ಹಾಲು ಹಾಡ್ದಂತೆ.
ಹ್ಮ್ ಹಾಗೆ ಆಗಲ್ಲ.
ಛೇ ಛೇ, ಬೇಜಾರೈತೈತೆ ನನಗಂತೂ.
ಹಾ, ನೀ
ಪಾಪ ನಮ್ಮ ಅಣ್ಣ ಅವ್ರು ಕುಡಿಬೇಕು ಅಂತ ಆಸೆಯಿಂದ ಬಂದ ನಾಲ್ಕು ಗಂಟೆಗೆ ಕ್ಲೋಸ್ ಆಗ್ಬಿಟ್ಟಿತ್ತಂತೆ ಸಂಡೇ.
ಈಗ ಬರ ತಿಂಗಳಿಗೆ ಎಷ್ಟು ಗಂಟೆಗೆ ಹಚ್ಕೋಬೇಕಾಯ್ತು?
ಏನು ಮಾಡೋಕ್ಕಾಗಲ್ಲ, ನಾಳೆ ಟ್ರೈ ಮಾಡೋಣ ಅಂದ್ಕೊಂಡಿದೀವಿ, ನೋಡೋಣ. ಇವಾಗ ಬಾದಾಮ್, ನಮ್ಮ ಅಣ್ಣ ಫೇಮಸ್ ಬಾದಾಮ್ ಹಲ್ವಾ ತಿನ್ಬೇಕಂತೆ. ಇವಾಗ ಅದು ನೋಡಿಕೊಂಡು ಹೋಯ್ತಾ ಇದೀವಿ.
ನನಗಲ್ಲ, ಅವಳು ತಿನ್ಬೇಕು ಅನ್ಸುತ್ತೆ, ಅದಕ್ಕೆ ಹೇಳು.
ಇಲ್ಲ ಇಲ್ಲ, ನಾನೇ ತಿನ್ಬೇಕು. ಬೇಡ, ಹೋಗೋಣ. ಏನಂದ ಹೇಳು? ಫೈನಲಿ ಸಿಕ್ತು. ಯಾಕೆ ಲಾಕ್ ಯಾರು ಮಾಡ್ತಾರೆ ನಾವು? ನಮ್ಮ ಅಣ್ಣ ಫಸ್ಟ್ ತಿನ್ನಕ್ಕೆ ಅಂತಾನೆ ಹೋಯ್ತವನು ಬರ್ಗೆಟ್ಟ. ನಮ್ಮ ಅಣ್ಣಂಗೆ ಇದು ಸಿಗ್ಲಿಲ್ಲ. ಅವೆಲ್ಲ ನಾಲ್ಕು ಗಂಟೆಗೆ ಕ್ಲೋಸ್ ಆಗ್ಬಿಟ್ಟೈತಿ. ಇವಾಗ ಟೈಮು ಒಂದು ಫೈವ್ ಫೈವ್ ತರ್ಟಿ ಇರ್ಬೋದು. ಎಲ್ಲ ಖಾಲಿ ಆಗ್ಬಿಟ್ಟೈತೆ ಪಾಪ ಅವನಿಗೆ. ಫುಲ್ ಬೇಜಾರು ಮಾಡ್ಕೊಂಡು ಕಾರ್ ಓಡಿಸ್ತಾ.
ಬಿಸಿ ಬೇಗ ಬಿಸಿ ಇರೋರೆ.
ಏ ಫೇಮಸ್ ಅಂತೆ ಮಮ್ಮಿ, ಅದಕ್ಕೆ ಫುಲ್ ಖಾಲಿ ಆಗ್ಬಿಡುತ್ತೆ. ಏನಂದೆ ಪ್ರಮೋದ್? ನಾನು ನಾನು ಏನಂದೆ?
ಹಾ? ಚೆನ್ನಾಗಿ ಹೇಳ್ದೆ.
ಹಾಂ
ಮಕ್ಕಳಲ್ಲಿ ಕೊಡ್ವಾ ಅಣ್ಣ?
ಹಾಂ
ಮಕ್ಕಳು ಕ್ಲೋಸ್ ಇದೆ ಅಂದ್ರೆ ಅಣ್ಣ ಒಂದು ಇಡುವ ಅಷ್ಟು ಇದೆ ಇದೆ. ಇಲ್ಲ ಕಣಮ್ಮ, ನಾಳೆ ಸ್ಟಾರ್ಟ್ ಆಗುತ್ತೆ ಬನ್ನಿ ನಿಮಗೆ. ಅಣ್ಣ ಹೌದಾ? ಇದು ಅಣ್ಣ ಆ ಮಾಲಿಲ್ವೇ? ನಾನು ಬಾದಾಮ್ ಹಲ್ವಾ ಕೆಲವು ಅಂದ್ರೆ ಬಾದಾಮ್ ಹಾಲಿಲ್ವೇ? ಇಲ್ಲ ಇಲ್ಲ, ಅದು ಇಲ್ಲ. ಒಳ್ಳೆ ಸಕ್ಕತ್ತಾಗತ್ತೆ ಕಣ ಈ ಕಾವೇರಿ.
ಏನು ಸಿಗ್ಲಿಲ್ಲ ಅಂತ ಫೀಲ್. ಪಾನಿಪುರಿ ತಿನ್ನಕ್ಕೆ ಅವೇನು ಸಿಗ್ಲಿಲ್ಲ ಆಯ್ತಾ, ಅದಕ್ಕೆ ಪಾನಿಪುರಿ ತಿನ್ನಕ್ಕೆ ಅಂತ ಬಂದಿದ್ದೆ. ಯಾಕ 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 ಅಮಾಯಕ ಯಾಕ ಯಾಕ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಪಾಪ.
ಹಾಸನ
ಫೈನಲಿ ತಾಳ್ಬೆಟ್ಟ ಹತ್ರ ಬಂದ್ವಿ. ಇಲ್ಲಿ ಇದು ಇದಕ್ಕೆ ಎಷ್ಟು ಕೊಟ್ವಿ ಅಮ್ಮ ಧೂಪಕ್ಕೆ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಇಲ್ಲೆಲ್ಲ ಮೋಸ ಮಾಡ್ತಾರೆ ಆಯ್ತಾ ಇದ್ರಲ್ಲಿ.
ಅವ್ರು ಹೊಟ್ಟೆ ಪಡ್ ಮಾಡ್ತಾರೆ, ಮೋಸ ಏನಿಲ್ಲ.
ಪಾಪ ಅಲ್ವಾ, ಆದ್ರೆ ಅವ್ರ ಹೊಟ್ಟೆ ಪಡ ಅವ್ರಿಗೆ.
ಹ್ಮ್
ಅದೇ ಇಲ್ಲ ಮಗನ.
ಉಗೇ ಉಗೇ ಮಾದಪ್ಪ,
ಓಕೆ ಓಕೆ
ಉಗೇ ಉಗೇ.
ಇದೆಯಾ? ಹತ್ತು ರೂಪಾಯಿ ಕೊಡೋಣ.
ಏನ್ ತಾತ? ಉಗೇ ಮಾದಪ್ಪ,
ಮಾರಪ್ಪನ ಮಾರಪ್ಪನ ಚಿಕ್ಕ ಮಾರಪ್ಪನ.
ಉಗೇ ಮಾದಪ್ಪ.
ಓಕೆ
ಫೈನಲಿ ಮುಗೀತು. ಇವಾಗ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೊರಡ್ತಾ ಇದೀವಿ. ಇದು ತಾಳ್ಬೆಟ್ಟ. ತಾಳ್ಬೆಟ್ಟದಿಂದ ಮಹದೇಶ್ವರನ ಬೆಟ್ಟ ಗೋಯಿಂಗ್.
ನೀರ್ ಬೇಕಾ?
ಅಲ್ಲೋಗ್ಬೇಕು.
ಏ, ಅಲ್ಲಿ ಬರೋ ಗಾಡಿನೇನೆ ಬೇಡ ಅಂತಲ್ಲ.
ನಾವು ರೂಮ್ ಮಾಡಿರೋದು ಇದೇನೆ. ಇವಾಗ ನಾವು ರೂಮಿಂದ ಆಚೆ ಬಂದು ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಮತ್ತೆ ಬರಬೇಕು. ಇವಾಗ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಬಾಯ್. ಫೈನಲಿ ಊಟ ಆಯಿತು. ಇವಾಗ ಸುಮ್ಮನೆ ತಿರ್ಗಾಡ್ಕೊಂಬರೋಣ ಅಂತ ಇಲ್ಲಿಗೆಲ್ಲ ಬಂದಿದ್ದೀವಿ. ಏನಾದರೂ ತಗೊಳ್ಳು ತಗೋಬೋದು, ಇಲ್ಲಾಂದರೆ ಸುಮ್ಮನೆ ಮನೆಗೆ ಹೋಗ್ತೀವಿ ಅಷ್ಟೇ. ಅದು ಹುಲಿ ಕೇಳಬೇಕು, ಅದನ್ನು ಹುಲಿ ಕೇಳ್ಕೊಂಡು ಹೋಗ್ತೀವಿ.
ಮನೆಗೆ.
ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಹತ್ರ ಬಂದ್ವಿ ಸುಮ್ಮನೆ ಸುತ್ತಾಡೋಕ್ಕೆ. ಬೆಳಿಗ್ಗೆ ಎಲ್ಲ ಪೂಜೆ ಮಾಡಿಸೋದು, ಇವಾಗ ಏನಾರ ಖಾಲಿ ಇದ್ದರೆ ಹಂಗೆ ಹೋಗಿ ಒಂದು ರೌಂಡ್ ಬರೋಣ ಅಂತ. ದೇವಸ್ಥಾನ ತೋರಿಸ್ತೀನಿ ನೋಡಿ.
ಮಾಮ ನಾವು ಮಾಮ ಇಲ್ಲಿ ಕೂತಿದ್ವು ಅಲ್ಲ ಅಂತಾರೆ, ಏನೋ ಇಲ್ಲಿ ಕೂತಿದ್ರು.
ಕೂತಿರು, ಹೀರು ಕೂತ್ಕೋ. ಬೇಡ, ನಾನು ಹಿಂಗೆ ಬೇಡ ಅಂದ ನಾನು.
ಮಾವಾಳಿಯ. This is not foreign.
This is India.
Yeah.
ನೋಡು, ನನಗೆ ಕಾಣ್ದಿರೋ ನಲ್ಲಿ ಹಿಂಗೆ ಕಂಡು ಫೋಟೋ. ನೋಡ್ರಿ, ನಿಮ್ಮ ಮಗ ಕೂತಾರೆ ಮಗ್ಲೆ ಯಾತೆ ನೋಡ್ರಿ, ನಿಮ್ಮ ಮಗ್ಲೆ ಕೂತಾರೆ, ಧೈರ್ಯ ಕೂತದ.
Time ಏನೋ ಫಂಕ್ಷನ್ ಅನ್ಸುತ್ತೆ, ನೋಡುವ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching.